ಊರು ಉದ್ಧಾರ ಮಾಡ್ಬೇಕಿದ್ದವಳು ತನ್ನ ಉದ್ಧಾರ ನೋಡಿದ್ಲು. ಯಾರಿಗೂ ಹೇಳ್ಬೇಡಿ ಅಂತ ಹೇಳಿ ಉಂಡು ಹೋದ್ಲು, ಕೊಂಡು ಹೋದ್ಲು. ಈ ಮಹಿಳೆಯರೆಲ್ಲ ಒಟ್ಟಾಗಿ ಯಾವ್ದೋ ಜಾತ್ರೆಗೋ ಊರ ಹಬ್ಬಕ್ಕೋ ಹೋಗ್ತಿಲ್ಲ, ತಮಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೇಳೋಕ್ ಹೋಗ್ತಿದ್ದಾರೆ. ನಿಮಗೆ ಹೆಲ್ಪ್ ಮಾಡ್ತೀನಿ, ನಿಮಗ್ ಸಹಾಯ ಮಾಡ್ತೀನಿ, ನಿಮ್ಮ ಕಷ್ಟಗಳನ್ನ ಬಗೆಹರಿಸ್ತೀನಿ ಅಂತ ಹೇಳಿ ಕಲರ್ ಕಲರ್ ಕಾಗೆ ಹಾರಿಸಿ ನಂಬಿಸಿ ಹೋಗಿರುವ ಕಿಲಾಡಿ ಮಹಿಳೆಯನ್ನ ಹುಡುಕಿ ಕೊಡಿ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಕೂಲಿ ಮಾಡ್ಕೊಂಡು, ಸಾಲ ಮಾಡ್ಕೊಂಡು, ಮನೆ ಮಕ್ಕಳನ್ನ ನೋಡ್ಕೊಂಡು ಜೀವನ ಮಾಡ್ತಿದ್ದ ಮಹಿಳೆಯರನ್ನ ಪುಸಲಾಯಿಸಿ ಲಕ್ಷಾಂತರ ರೂಪಾಯಿ ಅವ್ರ ತಲೆ ಮೇಲ್ ತಂದು ಖತರ್ನಾಕ್ ಮಹಿಳೆ ಓಡಿ ಹೋಗಿದ್ದಾಳೆ. gramapanchayat ಉಪಾಧ್ಯಕ್ಷೆಯಿಂದ ಮಹಾಮೋಸ. ಊರಿನ ಮಹಿಳೆಯರನ್ನ ಯಾಮಾರಿಸಿ 30 ಲಕ್ಷ ವಂಚನೆ. ಈ ಫೋಟೋದಲ್ಲಿ ನೋಡ್ತಿದ್ದೀರಾ ಅಲ್ವಾ, ಈಕೆಯೇ ಈ ಸ್ಟೋರಿಯ ವಿಲನ್. ಈಕೆ ಚಿಕ್ಕಾಂಶಿ ಹೊಸೂರು gramapanchayat ಉಪಾಧ್ಯಕ್ಷೆ ಮಂಜುಳಾ ಹುಳ್ಳಿ. haveri ಜಿಲ್ಲೆಯ ಹಾನಗಲ್ ತಾಲೂಕಿನ ಕ್ಯಾಸನೂರು ಗ್ರಾಮದ ಜನ ತಾವೇ ಆಸೆಪಟ್ಟು ಬೆಂಬಲಿಸಿ ಈಕೆಯನ್ನ gramapanchayat ಚುನಾವಣೆಯಲ್ಲಿ ನಿಲ್ಲಿಸಿ ಗೆಲ್ಸಿದ್ರು. ದುರಂತ ಏನಪ್ಪಾ ಅಂದ್ರೆ, ತಮ್ಮ ಊರನ್ನ, ಊರಿನ ಜನರನ್ನ ಉದ್ಧಾರ ಮಾಡಮ್ಮ ಅಂತ ಆಯ್ಕೆ ಮಾಡಿಸಿ ಕರೆದುಕೊಂಡು ಬಂದ ಉಪಾಧ್ಯಕ್ಷನೇ ಈಗ ಊರಿಗೆ ಪಂಗನಾಮ ಹಾಕಿ ತಮ್ಮ ಜೀವನಕ್ಕೆ ಮಾರಿಯಾಗಿದ್ದಾಳೆ. ಚಿಕ್ಕಾಂಶಿ ಹೊಸೂರು gramapanchayat ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದ ಮಂಜುಳಾ ಹುಳ್ಳಿ ಊರನ್ನ ಅಭಿವೃದ್ಧಿ ಮಾಡಬೇಕಿತ್ತು, ಊರಿನ ಸಮಸ್ಯೆಗಳ ಕಡೆ ಗಮನ ಕೊಡ್ಬೇಕಿತ್ತು. ಆದ್ರೆ ಮಂಜುಳಾ ಊರಿನ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಊರಿನ ಮಹಿಳೆಯರ ಬಗ್ಗೆ ಯೋಚಿಸಿದ್ಲು. ಹಳ್ಳಿ ಜನ ಒಳ್ಳೆ ಜನ ಅನ್ನೋ ಮಾತು ಗೊತ್ತಲ್ವಾ, ಮೊದ್ಲೇ ಮುಗ್ಧರು. ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ನಂಬಿ ಸಹಾಯ ಮಾಡ್ತಾರೆ. ಅದ್ರಲ್ಲೂ ತಾವೇ ಆಯ್ಕೆ ಮಾಡಿಕೊಂಡು ಉಪಾಧ್ಯಕ್ಷೆ ಸಹಾಯ ಕೇಳ್ತಾಳೆ ಅಂದ್ಮೇಲೆ ಆ ಜನ ಸಹಾಯ ಮಾಡ್ದೇ ಇರ್ತಾರಾ? ಈ ಮಂಜುಳಾ ಹುಳ್ಳಿ ವಿಷಯದಲ್ಲೂ ಅದೇ ಆಗಿತ್ತು. ಕ್ಯಾಸನೂರು ಗ್ರಾಮದಲ್ಲಿ ಸುಮಾರು 30 ಜನ ಮಹಿಳೆಯರು ಕೂಡಿಕೊಂಡ ವಿವಿಧ ಸಂಘಗಳಿಂದ loan ತಗೊಂಡು ಸಾಲ ತೀರ್ಸ್ಕೊಂಡು ಹೋಗ್ತಾ ಇದ್ರು. ಈ ನಡುವೆ ಉಪಾಧ್ಯಕ್ಷೆ ಮಂಜುಳಾ ಊರಿನ ಮಹಿಳೆಯರ ಬಳಿ ಸಂಘಗಳಲ್ಲಿ ಸಾಲ ತೆಗೆದುಕೊಡಿ, ಕಂತು ನಾನೇ ತೀರಿಸ್ತೀನಿ ಹಾಗೂ ನಿಮ್ಮ ಎಲ್ಲಾ ಕೆಲಸಗಳನ್ನ ಮಾಡಿಕೊಡ್ತೀನಿ ಅಂತ ನಂಬಿಸಿದ್ಲು. ಇದನ್ನ ನಂಬಿಕೊಂಡ ಮಹಿಳೆಯರು ಕೂಡ ಉಪಾಧ್ಯಕ್ಷೆಗೆ ವಿವಿಧ ಸಂಘಗಳಿಂದ loan ಮಾಡಿಸಿ ಹಣ ಕೊಟ್ಟಿದ್ದಾರೆ. ಅವರ ಬ್ಯಾಂಕ್ ಖಾತೆಗಳಿಂದ ತನ್ನ ಅಕೌಂಟ್ಗೆ ಹಣನೂ ವರ್ಗಾವಣೆ ಮಾಡಿಸ್ಕೊಂಡಿದ್ದಾಳೆ. ಸುಮಾರು 30 ಮಹಿಳೆಯರಿಂದ loan ಹಣ ತೆಗೆದುಕೊಂಡ ಉಪಾಧ್ಯಕ್ಷೆ ಈಗ ಕಂತು ಕಟ್ಟದೆ ಮಾಯವಾಗಿದ್ದಾಳೆ. ಇದು ಊರಿನ ಮಹಿಳೆಯರಿಗೆ ಸಮಸ್ಯೆ ತಂದೊಡ್ಡಿದೆ.
ಇಲ್ಲಿ ನಮ್ಮನೆ ಹಿಂದ್ಗಡೆನೆ ಇರೋದವರು. ಅವರು ಚಿಕ್ಕಾಂಶಿ ಹೊಸೂರು gramapanchayat ಉಪಾಧ್ಯಕ್ಷರವರು. ಈಗ ಒಂದು 3 ತಿಂಗಳು 4 ತಿಂಗಳು ಆಯ್ತು ಅವ್ರು ಇಲ್ಲಿಗೆ ಆಯ್ಕೆಯಾಗಿ. ಈಗ ಪ್ರತಿಯೊಬ್ಬರ ಹತ್ರನೂ ಸಂಘ ಕೂಡನ ಅಂತ ಹೇಳಿ ಆಧಾರ್ ಕಾರ್ಡು ತಗೊಂಡಿದ್ದಾರೆ ಸರ್ ಅವರು.
ಆಧಾರ್ ಕಾರ್ಡ್ ತೊಗೊಂಡು ಅದನ್ನು ಜೆರಾಕ್ಸ್ ಮಾಡಿಸಿ ಒಂದು 20 ಜೆರಾಕ್ಸ್ ಮಾಡಿಸಿ ಪೆಂಡಿಂಗ್ ಇಟ್ಕೊಳೋದು.
ಹ್ಞೂ ಹ್ಞೂ ಹ್ಞೂ
ಪೆಂಡಿಂಗ್ ಇಟ್ಕೊಂಡಾದ ತಕ್ಷಣ ಪಾಸ್ಬುಕ್ಕು ಜೆರಾಕ್ಸ್ ಮಾಡಿಸಿ ಇಟ್ಕೊಳೋದು. ಅದನ್ನು ಸಂಘದವ್ರು ಬಂದ ತಕ್ಷಣ ಅದನ್ನು ಅವ್ರ ಕೈಯಲ್ಲಿ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಕೊಟ್ಟು ಆ ನಂತರ ಒಬ್ಬೊಬ್ಬರಿಗೆ ಬಂದು ಇದು ಸಂಘ ಬಂದಿತ್ತೆ, ಇದಷ್ಟು ಸೇರಿ ಕ್ಯಾಶ್ ತಕ್ಕೊಳಣ, ಸೈನ್ ಮಾಡಿರಿ ಅಂತೇಳಿ ಸೈನ್ ಮಾಡಿಸ್ಕೊಳೋದು. ನಾವೇನು ಅನ್ಕೊಂತಿದ್ವಿ, ನಮಗೆ ಕೊಡ್ತಿದ್ದಾರೆ ಅಂತ ನಾವು ಸೈನ್ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೈನ್ ಮಾಡಿದ ತಕ್ಷಣ ಇಲ್ಲ ಯಾಕ ಈ ತಿಂಗಳು ನೀ ಕಟ್ಟು, ನಮ್ಮ ಮುಂದಿನ ತಿಂಗಳು ನಾನು ಕಟ್ತೀನಿ ಅಂತೇಳಿ ಇಸ್ಕೊಳೋದು. ಆ ನಂತರ ಎರಡನೇ ತಿಂಗಳಿಗೆ ನಾವು ಸಂಬಳ ಕಟ್ಟಕ್ಕೆ ಹೋದ್ರೆ ಇದನ್ನ ಸಂಘದ ದುಡ್ಡು ಕಟ್ಟಕ್ಕೆ ಹೋದ್ರೆ ಕಟ್ಟಿಸ್ಕೊಂಡು ಅದ್ರ ಮುಂದಿನ ತಿಂಗಳಿಂದ ನಾವೇ ಕಟ್ಕೊಂತ ಹೋಗೋ ಥರನೇ ಮಾಡಿಬಿಟ್ರು.
ಹ್ಞೂ
ಈಗ ನಾವು ಒಬ್ಬೊಬ್ಬರಿಗೆ 1,20,000, ಕೆಲವರಿಗೆ 3 ಲಕ್ಷ, 4 ಲಕ್ಷ ಆ ಥರ ಎಲ್ಲ ಇದೆ ಸರ್. ಈಗ ಊರು ಬಿಟ್ಟೆ ಓಡೋಗ್ಬಿಟ್ಟಿದ್ದಾರೆ ಅವರು.
ಅಷ್ಟೇ ಅಲ್ಲ, ಒಂದು ಸಲ ಕೊಟ್ಟ ಡಾಕ್ಯುಮೆಂಟ್ಗಳ ಜೆರಾಕ್ಸ್ ಅನ್ನ ಮಾಡಿಸಿ ಇಟ್ಕೊಂಡಿದ್ದಂತಹ ಉಪಾಧ್ಯಕ್ಷೆ ಮಂಜುಳಾ ಅದನ್ನೇ ಬಳಸ್ಕೊಂಡು ದುರುಪಯೋಗ ಮಾಡಿಕೊಂಡಿದ್ದಾಳೆ ಅಂತಾನೂ ಆರೋಪಿಸಲಾಗ್ತಾ ಇದೆ. ಒಬ್ಬೊಬ್ಬ ಮಹಿಳೆ ಖಾತೆಯಲ್ಲಿ 1 ಲಕ್ಷ, 2 ಲಕ್ಷ ಹಣ ಪೀಕಿದ್ದಾಳೆ. ಹೌದು, ಉಪಾಧ್ಯಕ್ಷೆಯ ಈ ಮೋಸದ ಮಾಯಿಗೆ ಗಂಡನ ಕುಮ್ಮಕ್ಕೆ ಕಾರಣ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಗಂಡ ಹೆಂಡತಿ ಇಬ್ರು ಸೇರಿ ಊರಿನ ಮಹಿಳೆಯರಿಗೆ ಮೋಸ ಮಾಡಿದ್ದಾರೆ ಅಂತ ಆರೋಪಿಸ್ತಿದ್ದಾರೆ. loan ತೆಗೆದುಕೊಂಡ ಹಣನೂ ಇಲ್ಲ, ಈ ಕಡೆ loan ಕೊಟ್ಟೋಕೂ ಆಗ್ತಿಲ್ಲ ಅಂತ ಈಗ ಮಹಿಳೆಯರು ಗೋಳಾಡುವಂತಾಗಿದೆ.
ಆಕೆ ಬೇರೆ ಯಾರು, ಆಕೆ ಬೇರೆದ್ರ ಯಾರು ಕೈ ಹಿಡಿಯೋಲ್ಲ, ಗಂಡ ಹೆಂಡತಿದ ಕೈವಾಡ.
ಹ್ಞೂ ಹ್ಞೂ ಗಂಡನ ಹೆಸರೇನು ರೀ?
ಅವ್ರ ಗಂಡ ರಾಜು ಬಸಪ್ಪ ಹುಳ್ಳಿ ಅಂತೇಳಿ. ಅವ್ನ ಗಂಡ ಅವ್ರನ್ನೆಲ್ಲ ಕರ್ಕೊಬಂದು ಪ್ಲಸ್ ಜೆರಾಕ್ಸ್ ಹೊಡೆಯೋದು ಇದನ್ನೆಲ್ಲ ಮಾಡವ.
ಹ್ಞೂ ಹ್ಞೂ
ಅಷ್ಟೇ ಮೇಲೆ ನಾ ಅದನ್ನು ಬಾ ತಾಯಿ, ನೀನು ಹೆದ್ರಕ್ಕೆ ಹೋಗ್ಬೇಡ, ನಾನೆಲ್ಲ ಅದನ್ನು ಕಟ್ತಾನೆ ಬಾ, ನೀ ಯಾಕೆ ಹೆದರ್ತಿ ಬಾರ್ಬಿ ಅಂತ ಹೇಳಿ ಅವ ಗಂಡ ಹೇಳವ.
ಹ್ಞೂ ಹ್ಞೂ
ಆ ಧೈರ್ಯಕ್ಕೆ ಏನು ಮಾಡಿದ್ರು ಇವರು, ಪಾಪ ಕೊಡ್ಕೊಂತ ಹೋದ್ರು. ಆಮೇಲೆ ಇನ್ನೊಂದು ಏನು ಮೋಸ ಹೋಗಿದೆ ಅಂದ್ರೆ ಇವರು ಒಂದು ಸಲ ಕೊಟ್ಟ ಆಧಾರ್ ಕಾರ್ಡು, ಪಾಸ್ಬುಕ್ ಜೆರಾಕ್ಸು ಈಗ ಅಕ್ಕಿ ಮನೆ ಚೆಕ್ ಮಾಡಿದ್ರೆ ಎಷ್ಟು ಸಿಗ್ತಾವನ್ನೋ ಗೊತ್ತಿಲ್ಲ. ಇವರು ಸಾಯೋ ಮಟನೂ ಅಕ್ಕಿ ಸಾಲ ಕೊಟ್ಟರು ಇನ್ನೂ ಅವ್ರ ಮನೆಯಾಗ ಇನ್ನೂ ಉಳಿತಾವೆ.
ಅದರಲ್ಲೂ ಪುರುಷರಿಲ್ಲದ ಮನೆಯನ್ನೇ ಟಾರ್ಗೆಟ್ ಮಾಡಿದ್ದ ಉಪಾಧ್ಯಕ್ಷೆ ಒಂದೇ ಮಹಿಳೆ ಬಳಿ 6 ಲಕ್ಷಕ್ಕೂ ಹೆಚ್ಚು ಹಣ ದೋಚಿದ್ದಾಳಂತೆ. ಇದೀಗ ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ case ದಾಖಲಾಗಿತ್ತು. ಓಡಿ ಹೋಗಿರುವ ಉಪಾಧ್ಯಕ್ಷೆಯನ್ನ ಕರೆತಂದು ಮಹಿಳೆಯರಿಗೆ ಸಹಾಯ ಮಾಡಿ ಅಂತ ಕೇಳ್ತಿದ್ದಾರೆ.
ಒಬ್ಬೊಬ್ಬರ ಕಡೆ ಎಷ್ಟು ದುಡ್ಡು ಪಿಕ್ಯಾರ ಅವ್ರಿಗೆ?
ಈ ಕನಿಷ್ಠ ಅಂದ್ರೆ 1 ಲಕ್ಷದ ಒಳಗೆ ಒಬ್ರು ಯಾರು ಇಲ್ಲ ರೀ.
ಹ್ಞೂ
ಎಲ್ಲ 2 ಲಕ್ಷ 3 ಲಕ್ಷ ಅದ್ರ ಮೇಲ್ಪಟ್ಟ. ಅದು ಅತಿ ತರಗಟ್ಟೆ ಅಂದ್ರೆ ಗಂಡ ಏನು ಸತ್ತಿರ್ತಾರಲ್ಲ, ಅವ್ರ ಮನ್ಯಾಗ ಮಕ್ಕಳು ಸ್ವಲ್ಪ ಸಂಖ್ಯೆ ಕಮ್ಮಿ ಇರ್ತದಲ್ಲ, ಅಂಥರ್ದ ಹಣ ಭಾಳ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆ ಅದ್ಯಾದ ಒಂದು ಬಡಿವಿ, ಆಕಿ ಮಕ್ಕಳಿಲ್ಲ, ಒಂದು ಹುಡುಗಿ ಸಾಕ್ಯಂದಾಳ, 65 ವರ್ಷ ಅವಳಿಗೆ.
ಹ್ಞೂ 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 ಹ್ಞೂ
ಈಗ ಅಕ್ಕಿ ಮೇಲೆ 6 ಸಂಘ ಅದಾವೆ ಸರ್, 3.5 ಲಕ್ಷ ಐತೆ ಆಕಿ.
ಹ್ಞೂ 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 ಹ್ಞೂ.
ಈಗ ನಾವು ಎಲ್ಲರೂ ಕುಡ್ಕೊಂಡು ನಮ್ಮ ಮನೆ ಸಂಘದವ್ರು ಬಂದಾಗ ನೀ ಕಟ್ಬೇಡ ನೋಡ ಮುಂದೆ ಏನಾಕತ್ತೆ ಆಗಲಿ ಅಂತೇಳಿ ನಾವು ಹೋಗಿ ಕಾಪಾಡ್ತಿದ್ದೇವೆ. ಅದೇ ಸಲುವಾಗಿ ಪಾರ್ಸಿ ಹೊಡೆದು ಅಟ್ಯಾಚ್.